ಹಾಯ್ ಗೆಳೆಯರೇ, ಅಡಿಕೆ ತೋಟದಾಗ ಕುರಿಗಳಿಗೆ ಸೊಳ್ಳೆ ಪರ್ಜಿ ಹೆಂಗೆ ಕಟ್ತೀರಿ ಅಂತ ಕೇಳ್ತಿದ್ರಿ. ಇಲ್ಲಿ ನೋಡ್ರಿ, ಈ ಥರ ಮಾಡೀವಿ ನೋಡ್ರಿ. ಈ ಥರ ಕಟ್ಟೀವಿ ನೋಡ್ರಿ. ಅಡಿಕೆ ಗಿಡದಾಗ ಹೆಂಗೆ ಕಟ್ತೀರಿ ನೀವು, ಹೆಂಗೆ ಇದನ್ನು ಮಾಡ್ತೀರಿ ಅಂತ ಭಾಳ ಜನ ಕೇಳಕತ್ತೀರಿ. ಇಂಥವು ಕ್ಲಿಪ್ ಅದಾವು, ಇದನ್ನ ತೊಗೊಂಬಂದು ಅಲ್ಲಿ ಗ್ಯಾಪ್ ಇದ್ದಲ್ಲಿ ಹಾಕ್ಯಂತ ಹೋಗ್ತೀವಿ. ಒಂದು ಒಂದು ಇಪ್ಪತ್ತು ಪ್ಯಾಕೆಟ್ ತೊಗೊಂಬಂದು ಇಂಥವು. ಇವ ನೋಡ್ರಿ. ಏನಪ್ಪ ಅಂಗಿ ಹಾಕೊಂಡ್ ಮತ್ತೆ ಇಲ್ಲ, ಒಂದೊಂದು ಒಂದೊಂದು ತೊಗೊಂಡ ಮ್ಯಾಲೆ ಹಾಕ್ಯಂತ ಹೋಗ್ತೀವಿ. ಇಲ್ಲಿ ನೋಡ್ರಿ, ಈ ಥರ ಕಟ್ಟಿ ನೋಡ್ರಿ ಎಲ್ಲ ಸುತ್ತೂರಿಗೆಲ್ಲ. ಕೆಳಗೆ ಹೆಂಡಿ ಇಟ್ಟೀವಿ, ಆಮೇಲೆ ಅಡ್ಗೆ ಗರಿ ಪರಿ ಇಟ್ಕೊಂತ ಹೋಗಿ ದಂಡಿ ಹಿಡಿದು ಒಳಗೆ ಸೊಳ್ಳೆ ಹೋಗ್ಬಾರ್ದಂಗೆ. ನೋಡ್ರಿ ಸರ ಸುತ್ತೂರಿಗೆ ಇದು ಒಂದು ಎಂಬತ್ತಡಿ ಆಕೈತಿ ಏನದು ಅಂದ್ರೆ ಒಳಗೆ ಎರಡು ಸಲ, ಹೊರಗೆ ಎರಡು ಸಲ, ನಾಲ್ಕು ಸಲ ಮಾಡೀವಿ. ಸುತ್ತರಿಗೆ ಬಲಿ ಹಾಕೀವಿ ಒಳಗೆ. ಆಮೇಲೆ ಮಳೆಗಳಿಗೆ ಅರಿವಿ ಕಟ್ಟೀವಿ, ಯಾಕಂದ್ರೆ ಅವು ಜಗ್ಗಾಡಿದ್ರೆ ಹರಿದು ಬಿಡ್ತಾವೆ. ಮಳೆಗೆಲ್ಲ ಅರಿವಿ ಕಟ್ಟೀವಿ. ಈ ಥರ ಮಾಡೀವಿ ನೋಡ್ರಿ. ಇದು ಬಾಗಿಲ ಯಾರು ಮಾಡಿದಾರೋ ಇಲ್ಲ ಗೊತ್ತಿಲ್ಲ, ನಾವು ಮಾತ್ರ ಈ ಥರ ಮಾಡೀವಿ. ನಾನು ಎಲ್ಲಿಯೂ ನೋಡೇ ಇಲ್ಲ ಬಿಡ್ರಿ ಯಾರು ಮಾಡಿದ್ದ, ಇದು ನಾವು ಮಾಡಿದ್ದ ಫಸ್ಟ್ ಅನ್ಸಕತ್ತೈತಿ. ನೋಡ್ರಿ ಈ ಥರ ಇಟ್ಟೇವಿ ನೋಡ್ರಿ ಎಲ್ಲ. ಈ ಅಡ್ಕೆ ಗಿಡಕ್ಕೆ ಗ್ಯಾಪ್ ಇದ್ದಲ್ಲಿ ಅನಕ ಅವು ಇವನ್ನ ಹಾಕ್ಯಂತ ಹೋಗ್ತೀವಿ ಕ್ಲಿಪ್.
ನೋಡಿರಿ, ಈ ಥರ ಐತೆ ನೋಡ್ರಿ. ಸಾಕಲ್ರಿ ಇಟ್ಟಾದ್ರೆ ರಾತ್ರಿಗೆ ಸೇಫ್ ಆಕವು. ಭಾರಿ ಸೊಳ್ಳೆ ರೀ ಅವನವನ. ಏನು ಒಂದು ಎರಡು ತಾಸು ಎರಡೂವರೆ ತಾಸು ಹಿಡಿತೈತಿ ಬಿಚ್ಚಾಕ ಕಟ್ಟಾಕ. ನೋಡ್ರಿ, ಈ ಥರ ಐತಿ. ಒಳಗಡೆ ಹೋಗೋಣ್ರಿ, ಹೊಂಟ್ರಿ ನೋಡ್ರಿ. ನೋಡ್ರಿ, ಒಳಗಡೆ ಈ ಥರ ಕ್ಲಿಪ್ ಹಾಕ್ಯಂತ ಅಡಿಕೆ ಗಿಡಕ್ಕೆ ಒಂದು ಸೊಳ್ಳೆ ಒಳಗೆ ಬರಬಾರ್ದು ನೋಡ್ರಿ. ಬರ್ತಾವು ಅಂದ್ರೆ ಮ್ಯಾಲೆ ಕುತ್ಕೊಂತಾವೆ, ಏನು ಕಡಿಯಲ್ಲ. ಈ ಥರ ಮಾಡಿ ನೋಡ್ರಿ ಎಲ್ಲ. ನೋಡ್ರಿ, ಈ ಥರ ಐತಿ, ಇಷ್ಟು ಜಾಗ ಐತಿ ನೋಡ್ರಿ. ನಮ್ಮ ಕುರ್ಸಾಲೆಗಳು ಭಾಳ ಕೇಳದಾರ, ಡಬ್ ಕುರ್ಸಾಲೆಗಳು ಹೆಂಗೆ ಕಟ್ತೀರಿ, ಹೆಂಗೆ ಇದು ಮಾಡ್ತೀರಿ ಅಂತೇಳಿ. ಕುರ್ಸಾಲೆಗಳ್ರಿ ಹೆಂಗೆ ಮಾಡೀವಿ ನೋಡ್ರಿ ಅವು ಕುರ್ಸಾಲೆಗಳು. ನಿಮಗಲ್ರಿ ಏನಾರ ನಮ್ಮ ಒಂದೆರಡು ನಮ್ಮ ಒಂದು ನಾಲ್ಕು ಮಂದಿ ಕುರ್ಸಾಲೆಗಳು ಅದಾರು, ಡಬ್ ಕುರ್ಸಾಲೆಗಳು. ಏ ಅದು ಹೆಂಗೆ ಕಟ್ತೀರಿ, ಇದು ಹೆಂಗೆ ಮಾಡ್ತೀರಿ ಅಂತಾರು. ಈ ಥರ ಮಾಡೇವಿ ನೋಡ್ರಿ ನೋಡ್ರಿ. ಜೋಳದ ಥರ ಹಿಂಗೆ ಈ ಥರ ಹಗ್ಗ ಕಟ್ಟೀವಿ, ಹಿಂಗೆ ಕಟ್ಟೀವಿ ನೋಡ್ರಿ ಹಗ್ಗ. ಎರಡು ಸಾಲಿಗೆ ಮೊದಲು ಹಗ್ಗ ಕಟ್ಕೊಳ್ಳೋದು, ಆಮೇಲೆ ಆ ಕಡೆ ಈ ಕಡೆ ಎಳಿ ಬಿಡೋದು, ಆ ಪದರ ಈ ಪದರ ಜಾಯಿಂಟ್ ಮಾಡಿ ಹಾಕ್ಯಂತ ಹೋಗ್ಬಿಟ್ರೆ ಮುಗ್ದೋಯ್ತು. ಹೈ ಹೈ ಈ ಥರ ಮಾಡ್ಯಾವ ನೋಡ್ರಿ. ಕೋಳಿ ಫಾರಮ್ ಆದಂಗೆ ಅದ. ಇಷ್ಟು ಮಾಡ್ಯಾವ ನೋಡ್ರಿ. ಏನು ಸ್ವಲ್ಪ ತಲೆಗೇನು ಹತ್ತದಲ್ಲ, ಅದೇನು ಸ್ವಲ್ಪ ಸ್ವಲ್ಪ ಹತ್ತೈತೆ ಎಲೆ ಅಂತಂದಲ್ಲಿ. ಇಷ್ಟು ಎತ್ತರ ಆದ್ರೆ ಸಾಕಲ್ರಿ.
ಮತ್ತು ಬೆಳಗ್ಗೆ ಬೇರೆ ಕಡೆಗೆ ಹೊಡಿತೀವಿ. ಹಿಂಗಾಗೈತೆ ನೋಡ್ರಿ. ನೋಡ್ರಿ, ನಮ್ಮ ಸೊಳ್ಳೆ ಪರ್ಜೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಈ ಥರ ಆಗೈತೆ ನೋಡ್ರಿ ಕೋಳಿ ಫಾರ್ಮ್ ಗತಿ. ದೇವ್ರ ಗುಡಿಯಾಗ ಗಂಟೆ ಜಿಗ್ ಜಿಗ್ ಹೊಡಿತೀರಿ. ನಮ್ಮ ವಿಡಿಯೋ ಬಾಜು ಗಂಟೆ ಒಂದು ಐತಿ, ಆ ಗಂಟೆನೂ ಒಂದು ಸಲ ಟನ್ ಅಂತ ಒತ್ತಿರಿ ಅಂದ್ರೆ ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ಬರ್ತಾವೆ. ಅಣ್ಣಾರ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಏನೇನು ಮಾಡ್ತೀರಿ ಮಾಡಿರಿ. ನಮಸ್ಕಾರ.